ಲಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಅಂದು ನಿನಗೆ ಶಿಕ್ಷೆಯನ್ನು ಕೊಟ್ಟವ ನಾನೇ ಇದ್ದೇನೆ. ಆದ್ರೆ ಮರಳಿ ನನ್ನ ಅರಮನೆಯತ್ತ ಬಂದು ನನ್ನ ಮಗಳ ತಲೆಯನ್ನು ಕೆಡಿಸಿದ್ದೀಯ ಅಂತಾದ ಮೇಲೆ ನಿನಗಿದೇ ಕೊನೆಯ ಶಿಕ್ಷೆ, ಮರಣ ದಂಡನೆಯೇ ನಿನಗೆ ಶಿಕ್ಷೆ. ಕೊನೆಯ ಸತ್ಯ ಹೇಳಿಕೊ.
ಏಳು ತರಣಿಜ
ಪರಮ ಪಾವನ ಕೇಳು ತರಣಿಯ ಪರಮ ಪಾವನ ತಾಳಲಾರೆನು ದೇವ ಕಷ್ಟವ ತಾಳಲಾರೆನು ದೇವ ಕಷ್ಟವ ಬಾಳಲಾರೆನು ಬಾನು ನಂದನ ಬಾಳಲಾರೆನು ಬಾನು ನಂದನ ಗೋಳು ಹೋದೆನೋ ನಿನ್ನ ನಿಂದಿಸೆ ಗೋಳು ಹೋದೆನೋ ನಿನ್ನ ನಿಂದಿಸೆ.
ಕೇಳು ತರಣಿಜ ಪರಮ ಪಾವನ ತಾಳಲಾರೆನು ದೇವ ಕಷ್ಟವ ಬಾನು ನಂದನ ಬಾಳಲಾರೆನು ಕೋಳಿ ನುಡಿಯನು ಸಹಿಸಲಾರೆ ಜೋಡಿ ಗಧಿಪತಿ ತಿರುಕನಂದದಿ ಊನನಾಗಿ ಹೋಗಿಬಿಟ್ಟೆ. ಭಗವಂತ ಶನಿ ಮಹಾತ್ಮ ಶನಿ ಮಹಾರಾಜ ಸೋತೆ ಪರಮಾತ್ಮ ಸೋತೆ ಸೋತೆ. ಬ್ರಾಹ್ಮಣರ ಸಮ್ಮುಖದಲ್ಲಿ ನಾನು ಆಡಿದ ಮಾತಿನಂತೆ ನಿನ್ನನ್ನು ತಿರಸ್ಕಾರ ಮಾಡಿದ ದೆಸೆಯಿಂದಲಾಗಿ ಪರಿಪರಿಯ ಕಷ್ಟ ಕಾರ್ಪಣ್ಯಗಳನ್ನು ಕಂಡೆ ಪರಮಾತ್ಮ ಕಂಡೆ. ಮುತ್ತಿನ ಕಿರೀಟವನ್ನು ಹೊತ್ತಿರುವಂತಹ ಮುಕುಟದಿಂದ ನಿನ್ನ ಪಾದಕ್ಕೆ ಮಣಿಯುವುದಿಲ್ಲ ಎಂದೇ ಕಿರೀಟವೇ ಇಲ್ಲದ ಹಾಗಾಯಿತು. ಕರ ಜೋಡಿಸಿ ನಮಸ್ಕಾರ ಮಾಡುವುದಿಲ್ಲ ಎಂದೇ ಕರಗಳೇ ಇಲ್ಲದ ಹಾಗಾಯಿತು. ಸಾಮಾನ್ಯನೂ ನೀನೆನ್ನುವ ಹಾಗೆ ಆಡಿಬಿಟ್ಟೆ, ನನ್ನನ್ನೇ ಸಾಮಾನ್ಯನಾಗುವ ಹಾಗೆ ಮಾಡಿಬಿಟ್ಟೆ. ಕುಲದೊಳಗೆ ಗಾಣಿಗರವನ ಎನ್ನುವ ಹಾಗೆ ಕೇಳಿಬಿಟ್ಟೆ. ಹಿಂಡಿ ಕಿಂಡಿ ಜಲಕ್ಕಾಗಿ, ಹಿಂಡು ತುಂಡು ಬಟ್ಟೆಗಾಗಿ, ಅನ್ನಕ್ಕಾಗಿ ಗಾಣಿಗರ ಮನೆಯಲ್ಲಿ ನಾನು ಇರಬೇಕಾದಂತಹ ಸ್ಥಿತಿ ತಂದು ಒದಗಿಸಿಬಿಟ್ಟೆ.
ಭಗವಂತ, ನೀನು ಯಾರ್ಯಾರ ಗ್ರಹಗತಿಯನ್ನು ಸೇರುವಂತಹ ಸಂದರ್ಭದಲ್ಲಿ ಪೀಡಾಕಾರಕನಾಗಿ ಪೀಡಿಸುವುದಕ್ಕೆ ಮುಂದಾದೆ ಅಂತಾದ್ರೆ ಯಾವ ಪ್ರಭಾವವೂ ನಿನ್ನ ಸಮ್ಮುಖದಲ್ಲಿ ನಿಲ್ಲುವಂಥದ್ದಲ್ಲ ಎನ್ನುವಂಥದ್ದು ಈ ಕಾಲದಲ್ಲಿ ಅರ್ಥವಾಯಿತು ಪರಮಾತ್ಮ, ಅರ್ಥವಾಯಿತು. ಪ್ರಪಂಚದಲ್ಲಿ ಗ್ರಹಗಳಲ್ಲಿ ಗ್ರಹ ತೇಜ ಮೂರ್ತಿ ಎನ್ನುವಂಥದ್ದನ್ನು ನಾನು ಅರ್ಥವಿಸಿಕೊಂಡೆ ಭಗವಂತ, ಅರ್ಥವಿಸಿಕೊಂಡೆ. ಆದ್ರೆ ಭಗವಂತ, ನಿನ್ನಲ್ಲಿ ಬೇಡುವಂಥದ್ದು ಮತ್ತೇನಲ್ಲಪ್ಪ ತಂದೆ. ಲೋಕದಲ್ಲಿ ಸತ್ಯಾತ್ಮನಾಗಿ ಬಾಳಿ ಧರ್ಮಾತ್ಮನಾಗಿ ಬದುಕಿದವ ನಾನು. ಸತ್ಯ ಧರ್ಮವೇ ತನ್ನ ಉಸಿರು ಎನ್ನುವ ಹಾಗೆ ಭಾವಿಸಿಕೊಂಡು ಇಲ್ಲಿಯ ತನಕ ಬದುಕಿ ಬಾಳಿದವ ನಾನು. ಆದರೆ ನನ್ನದಾದಂತಹ ಹೀನಾಯ ಸ್ಥಿತಿ ಈ ಕಾಲದಲ್ಲಿ ನಂದಿ ಶ್ರೇಷ್ಠಿಗಳ ಮನೆಯಲ್ಲಿ ನಾನು ಹಾರವನ್ನು ಕದ್ದಿದ್ದೇನೆ ಎನ್ನುವಂತಹ ಆರೋಪದ ನೆಲೆಯಲ್ಲಿ ನನ್ನ ಅಂಗಾಂಗವನ್ನೇ ಕಳೆದುಕೊಳ್ಳಬೇಕಾದಂತಹ ಸ್ಥಿತಿ ನನ್ನ ಪಾಲಿಗೆ ಬಂದಿತ್ತು. ಪರಮಾತ್ಮ, ನಿನ್ನ ಚಿತ್ತಕ್ಕೆ ಎನ್ನುವಂಥದ್ದು ತಿಳಿದಿರುವಂತಹ ಸತ್ಯ ಸಂಗತಿ ತಾನೇ. ನಾನು ಅಪರಾಧಿ ಅಲ್ಲ ಪರಮಾತ್ಮ, ನಾನೊಬ್ಬ ನಿರಪರಾಧಿ. ನಿನ್ನ ಚರಿತ್ರೆಯಲ್ಲಿ ಒಬ್ಬ ನಿರಪರಾಧಿಯಾದವನ ಪಾಲಿಗೆ ಶಿಕ್ಷೆ ಆಯಿತು ಅಂತಾದ್ರೆ ನಿನ್ನ ಪಾಲಿಗೆ ಸಮ್ಮತಿಯೇ ಪರಮಾತ್ಮ, ಸಮ್ಮತಿಯೇ. ಭಗವಂತ, ನಿನ್ನಲ್ಲಿ ನಾನು ಬೇಡುತ್ತಾ ಇದ್ದೇನೆ. ನನ್ನ ಕೊನೆಯ ಆಸೆ ಇರುವಂಥದ್ದು ಮತ್ತೇನಲ್ಲ. ಒಂದು ನಾನು ಉಜ್ಜಯಿನಿಯ ದೊರೆತನದಲ್ಲಿರುವಂತಹ ಕಾಲದಲ್ಲಿ ಮಯೂರಾಸನದಲ್ಲಿ ನಾನಿರುವಂತಹ ವೇಳೆಯಲ್ಲಿ ನಿನ್ನ ಆಗಮನವನ್ನು ಕಂಡವ ನಾನು. ಹಾಗೆಯೇ ಈ ಕಾಲದಲ್ಲಿ ಪ್ರಾಣೋತ್ಕ್ರಮಣ ಸ್ಥಿತಿಯಲ್ಲಿ ಮತ್ತೆ ಪುನಃ ನಿನ್ನನ್ನು ಕಾಣಬೇಕೆನ್ನುವಂಥ ಆಸೆ ನನ್ನ ಚರ್ಮಚಕ್ಷುಗಳಿಗೆ ಹೆಚ್ಚಾಗುತ್ತಾ ಇದೆ ಭಗವಂತ. ಕತ್ತು ಮಹಾರಾಜರ ಕತ್ತಿಗೆ ಕತ್ತೊಡ್ಡುವ ಹೊತ್ತೆನ್ನುವಂಥದ್ದು ಈ ಕಾಲದಲ್ಲಿ ಬಂದೊದಗಿದೆ ಭಗವಂತ. ಆವತ್ತು ನಾನು ಆಡಿದಂತ ಮಾತು, ನನ್ನದ್ದಾದಂಥ ದೇಹದಲ್ಲಿ ನನ್ನದ್ದಾದಂಥ ಶಿರ, ನನ್ನದ್ದಾದಂಥ ಕರ ನನ್ನಲ್ಲಿ ಇರುವ ತನಕ ಭಯಪಡುವುದಿಲ್ಲ ಎಂದೇ. ಎಲ್ಲವೂ ಹೋಯಿತು ಭಗವಂತ, ಭಯವೇ ಈ ಕಾಲದಲ್ಲಿ ಹೆಚ್ಚಾಗುತ್ತಾ ಇದೆ ಭಗವಂತ. ಆದ್ರೂ ನಿನ್ನಲ್ಲಿ ಬೇಡ್ತಾ ಇದ್ದೇನೆ, ಒಮ್ಮೆ ನನ್ನ ಪಾಲಿಗೆ ನಿನ್ನ ದರ್ಶನ ನೀಡು ತಂದೆ, ತೋರು ತಂದೆ, ತೋರು.
ವಿಕ್ರಮಗನೆ ಕೇಳು ಮಾತಾ ವಿಕ್ರಮಗನೆ ಕೇಳು ಮಾತಾ ನೀ ವಿಖ್ಯಾತ ನೀ ವಿಖ್ಯಾತ ನಕ್ರನ ಬಾಯೋಳು ಚಿಕ್ಕನೆ ಅಂದದಿ ನಕ್ರನ ಬಾಯೋಳು ಚಿಕ್ಕನೆ ಅಂದದಿ ಲೆಕ್ಕವಿಲ್ಲದೆ ಕಡೆ ಇದ್ದಿದೆ ಬರಬೇಡ.
ಓ ಮಗು ವಿಕ್ರಮ, ನಿನ್ನ ಸ್ಥಿತಿ ನೋಡುವಾಗ ಮೊಸಳೆಯ ಬಾಯಿಗೆ ಸಿಕ್ಕಿದಂತಹ ಆನೆಯ ಉಪಾಧಿಯಲ್ಲಿ ಆಯಿತು.
ಪರಮಾತ್ಮ,
ಒಂದು ಕಾಲದಲ್ಲಿ ಉಜ್ಜಯಿನಿಯ ಚಕ್ರವರ್ತಿಯಾಗಿ ಮಯೂರಾಸನವನ್ನು ಏರಿ ರಾಜ್ಯಭಾರ ಮಾಡಿದಂತಹ ನೀನು ಇಂದು ತಿಪ್ಪೆಯ ತಿರುಕನ ಹಾಗೆ ನಿನ್ನ ಪರಿಚಯವೇ ಸಿಗದ ಹಾಗೆ ಮಾಡಿದವನು ನಾನಿದ್ದೇನೆ. ಒಂದು ದ್ವಾದಶ ಕಾಲದಲ್ಲಿ ನಿನ್ನ ರಾಶಿ ಚಕ್ರವನ್ನು ಸೇರುವುದರ ಜೊತೆಯಲ್ಲಿ ನಾನಾ ವಿಧವಾದಂತಹ ಕಷ್ಟ ಕಾರ್ಪಣ್ಯವನ್ನು ಕೊಟ್ಟೆ. ಯಾವುದಕ್ಕೂ ಅಂಜಲಿಲ್ಲ, ಅಳುಕಲಿಲ್ಲ. ಇನ್ನೇನು ತನ್ನ ಪ್ರಾಣ ಪಕ್ಷಿ ಹಾರಿ ಹೋಗುವಂತಹ ಸಂದರ್ಭ, ಭಗವಂತ ನಿನ್ನನ್ನು ಕಾಣಬೇಕು ಎನ್ನುವ ಹಾಗೆ ಕಣ್ಣೀರನ್ನು ಸುರಿಸಿದೆಯೇ ಕಂದ. ನಿನ್ನದಾದಂತಹ ಸತ್ಯ ಸದ್ಗುಣಗಳಿಗೆ ಮೆಚ್ಚಿದಂತಹ ನಾನು ಪದ್ಮಾವತಿಯ ಶಯನಾಗಾರದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಕಾಳಿ ಆಲಯದಲ್ಲಿ ಶಾಂತ ಮನಸ್ಕನಾಗಿ ಗೋಚರಿಸಿದ್ದೇನೆ. ಏನು ಬೇಕು ಕೇಳು ಕಂದ.
ಲಾಲಿಸಬೇಕು ಗಿಡ, ಲಾಲಿಸಬೇಕು ಗಿಯ ಸೂರ್ಯಪುತ್ರ ಶನೇಶ್ವರ ಗೋಲೋಕದ ಜನ ತಾಳಲಾರರು ಕಷ್ಟ, ಗೋಲೋಕದ ಜನ ತಾಳಲಾರರು ಕಷ್ಟ, ಕ್ಷೀಣರಿ ಈತರೆ ಕಾಡಲಾಗದು ದೇವ. ಲಾಲಿಸಬೇಕು ಗಿಯ ಗಿಯ.
ಒಲಿದೆಯ ಪರಮಾತ್ಮ, ಧನ್ಯನಾದೆ ಪರಮಾತ್ಮ, ಧನ್ಯನಾದೆ.
ಹಾ
ನಿನ್ನದಾದಂತಹ ವಿಶ್ವರೂಪವನ್ನು ಈ ಕಾಲದಲ್ಲಿ ಕಂಡಿರುವಂತಹ ಸಂದರ್ಭ ನನ್ನದಾದಂತಹ ಚರ್ಮಚಕ್ಷುಗಳೇ ಪರಮ ಪಾವನವಾಯಿತು, ನನ್ನ ಜನ್ಮವೇ ಪರಮ ಪಾವನವಾಯಿತು ಎನ್ನುವ ಹಾಗೆ ಭಾವಿಸಿಕೊಂಡೆ ಭಗವಂತ.
ಹಾ ಹಾ
ನಿನ್ನಲ್ಲಿ ಬೇಡುವಂಥದ್ದು ಮತ್ತೇನಲ್ಲ ಪರಮಾತ್ಮ, ನನ್ನದ್ದಾದಂತಹ ಗ್ರಹಗತಿಯನ್ನು ಸೇರುವ ದಶೆತ್ತಲಾಗಿ ನೀನು ಕೊಟ್ಟಿರುವಂತಹ ಕಷ್ಟ ಕಾರ್ಪಣ್ಯಗಳನ್ನು ಸಹಿಸಿಕೊಳ್ಳುವುದಕ್ಕೆ ನನ್ನಿಂದ ಅಸಾಧ್ಯವಾಗಿ ಹೋಯಿತು ಭಗವಂತ.
ಏನದು?
ಹೇಗೋ ಏನೋ ನಿನ್ನ ದಯೆಯೋ ಎಂಬಂತೆ ಇಲ್ಲಿಯ ತನಕ ನಾನು ಬದುಕಿ ಬಾಳಿದವನಿದ್ದೇನೆ. ಆದರೆ ಈ ಕಾಲದಲ್ಲಿ ನಿನ್ನಲ್ಲಿ ಬೇಡುವಂಥದ್ದು ಮತ್ತೇನಲ್ಲ, ಯಾರ್ಯಾರ ಗ್ರಹಗತಿಯನ್ನು ಸೇರುವವ ನೀನಲ್ವೇ ಪರಮಾತ್ಮ.
ಏನದು? ಹಾ
ನೀನು ಸೇರಿದಂತಹ ಸಂದರ್ಭದಲ್ಲಿ ಹಾಗೆ ನನಗೆ ಕೊಟ್ಟ ಹಾಗೆ ಕಷ್ಟ ಕಾರ್ಪಣ್ಯಗಳನ್ನು ಮುಂದಿನ ಜನಾಂಗದವರ ಪಾಲಿಗೆ ಕೊಟ್ಟೆ ಅಂತಾದ್ರೆ ಅವರು ಜೀವನದಲ್ಲಿ ಕಷ್ಟ ಕಾರ್ಪಣ್ಯವನ್ನು ಅನುಭವಿಸಬೇಕಾಗ್ತದೆ.
ಹಾ
ಯಾಕಂತ ಹೇಳಿದ್ಯಾದ್ರೆ ಮುಂದೆ ಬರುವಂತಹ ಮಾನವನ ವಯೋಮಿತಿ ಎನ್ನುವಂಥದ್ದು ಕುಂಠಿತವಾಗಿದ್ದಿರುತ್ತದೆ ಭಗವಂತ.
ಸರಿ.
ಸುದೀರ್ಘ ಕಾಲ ನಿನ್ನದೇ ಕಾಟ ಆಯಿತು ಅಂತಾದ್ರೆ ಜೀವನದಲ್ಲಿ ಒಳಿತನ್ನು ಕಾಣುವ ದಿನಗಳಲ್ಲಿ ಭಗವಂತ ಯಾರ್ಯಾರ ಗ್ರಹಗತಿಯನ್ನು ಸೇರುವಂತಹ ಕಾಲದಲ್ಲಿ ಶಾಂತ ಸ್ವಭಾವದವನಾಗಿ ಸೇರುವುದರ ಮುಖೇನವಾಗಿ ಅವರನ್ನು ಕಾಡಿ ತಿದ್ದಬೇಕು ಎನ್ನುವ ಹಾಗೆ ಭಕ್ತಿಯಿಂದ ನಿನ್ನಲ್ಲಿ ಬೇಡುತ್ತಾ ಇದ್ದೇನೆ ಪರಮಾತ್ಮ.
ಹಾ ಎಲ್ಲ ವಿಚಾರವನ್ನು ಅರ್ಹುತ್ತೇನೆ ಕಂದ. ಮೊದಲು ನಿನ್ನ ದೇಹದಿಂದ ಬೇರ್ಪಟ್ಟಂತಹ ಅವಯವಗಳನ್ನೆಲ್ಲ ಅನುಗ್ರಹಿಸಿದ್ದೇನೆ.
ಹಾ,
ಎದ್ದೇಳು ಮಗನೇ, ಎದ್ದೇಳು.
ನೀಲಾಂಜನ ಸಮಾಭಾಸ
ನೀಲಾಂಜನ ಸಮಾವಾಸ
ರವಿಪುತ್ರ ಯಮಾಗ್ರಜ
ರವಿಪುತ್ರ ಯಮಾಗ್ರಜೌ
ಛಾಯಮಾತಾಂಡ ಸಂಭೂತಂ
ಛಾಯಮಾರ್ತಾಂಡ ಸಂಭೂತೌ
ತಂ ನಮಾಮಿ ಶನೇಶ್ವರ.
ಓಂ ನಮಾಮಿ ಶನೇಶ್ವರ.
ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯ ಮಾತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರ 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 ಶನೇಶ್ವರ.
ಓಂ ನಮೋ ಶನೇಶ್ವರ, ಓಂ ನಮೋ ಶನೇಶ್ವರ, ಓಂ ನಮೋ ಶನೇಶ್ವರ. ಕಾಪಾಡು ತಂದೆ, ಕಾಪಾಡು ತಂದೆ, ಕಾಪಾಡು ತಂದೆ.
ನನ್ನದಾದಂತಹ ಈ ರೂಪವನ್ನು ಕಂಡಂತಹ ನೀನು ದೈನ್ಯತೆಯ ಭಾವವನ್ನು ವ್ಯಕ್ತಪಡಿಸ್ತಾ ಇದ್ದೀಯಾ. ಬೇಕಾದದ್ದನ್ನು ಕೇಳು ಕಂದ ಅಂತ ಹೇಳಿದಾಗ ನನಗಾಗಿ ಯಾವುದು ಬೇಡ ಭಗವಂತ, ಮುಂದಿನ ಜನಾಂಗ ವರ್ಗದವರನ್ನು ಇಷ್ಟು ದೀರ್ಘಕಾಲ ಇಷ್ಟು ಕ್ರೂರವಾಗಿ ದಂಡಿಸಬೇಡ ಎನ್ನುವಂತ ಆಸೆಯನ್ನು ವ್ಯಕ್ತಪಡಿಸಿದೆಯ ಕಂದ.
ಸತ್ಯ ಪರಮಾತ್ಮ.
ಪರರಿಗಾಗಿ ಚಿಂತಿಸಿದೆಯ ಮಗನೇ. ಪರೋಪಕಾರಂ ಇದಂ ಶರೀರ ಎನ್ನುವ ಹಾಗೆ ಆಗದಂತೆ ಯಾರು ಸತ್ಯಧರ್ಮದ ದಾರಿಯಲ್ಲಿ ನಡೆಯುತ್ತಾರೋ ಅಂತವರ ರಾಶಿಯನ್ನು ನಾನು ಪ್ರವೇಶ ಮಾಡುವುದಿದ್ರು ಸಹ ಇಷ್ಟು ದೀರ್ಘವಾಗಿ ಇಷ್ಟು ಕ್ರೂರವಾಗಿ ದಂಡಿಸಲಾರೆ. ಶಾಂತ ಮನಸ್ಕನಾಗಿ ನಾನು ಅನುಗ್ರಹಿಸಲಿಕ್ಕಿದ್ದೇನೆ. ನೀನು ಯಾವುದು ಬೇಡ ಅಂದ್ರೂ ಕೊಡಬೇಕಾದ್ದು ನನ್ನ ಕರ್ತವ್ಯ. ಯಾರಾತನ ರಾಶಿಯನ್ನು ಸೇರುವಂತಹ ಕಾಲದಲ್ಲಿ ಯಾವ ದೈವ ದೇವರುಗಳ ಅನುಗ್ರಹ ಇದ್ದರೂ ಸಹ ಅವನಲ್ಲಿರುವಂತಹ ಸರ್ವ ಸಂಪತ್ತನ್ನು ನಾನು ಕಸಿದುಕೊಳ್ತೇನೆ. ನಾನು ಅವನನ್ನು ಬಿಟ್ಟು ಹೋಗುವಾಗ ಒಂದಕ್ಕೆ ಎರಡರಷ್ಟು ಕೊಟ್ಟು ಹೋಗ್ತೇನೆ ಎನ್ನುವುದಕ್ಕೆ ಸಾಕ್ಷಿ ನೀನಾಗಬೇಕು. ಒಲಿದು ಬಂದಂತಹ ಸಂದರ್ಭ ಇದ್ಯಾವುದು? ಉದಯ ರವಿಯ ಪ್ರಥಮನೇ ಸಲ ಈ ಭೂರಮೆಯನ್ನು ಚುಂಬಿಸುವಂತಹ ಈ ಪ್ರಾತಃ ಕಾಲದಲ್ಲಿ ಪ್ರತ್ಯಕ್ಷನಾದಂತಹ ನಾನು ಅನುಗ್ರಹಿಸುತ್ತೇನೆ, ಅನುಗ್ರಹಿಸುತ್ತೇನೆ, ಅನುಗ್ರಹಿಸುತ್ತೇನೆ. ಕಳೆದುಕೊಂಡಂತಹ ರಾಜ್ಯ ಬೊಕ್ಕಸ ಭಂಡಾರವನ್ನೆಲ್ಲ ಅನುಗ್ರಹಿಸಿದ್ದೇನೆ. ರಾಜ ವಿಕ್ರಮಾದಿತ್ಯ ಎನ್ನುವಂತಹ ಕೀರ್ತಿ ಲೋಕಮುಖದಲ್ಲಿ ಹಬ್ಬಲಿ ಕಂದ, ಲೋಕಮುಖದಲ್ಲಿ ಹಬ್ಬಲಿ.
ಧನ್ಯೋಸ್ಮಿ ಭಗವಂತ.
ಭಗವಂತ, ಸಾಮಂತ ದೊರೆಯಾದಂತಹ ನಾನು ಶ್ರೀಮಂತ ದೊರೆಯ ಪರಿಚಯವೇ ಸಿಗದೆ ಅವರಿಗೆ ಶಿಕ್ಷೆಯನ್ನ ಕೊಟ್ಟೆ.
ಹೇಳು ಮಗು.
ನನ್ನಿಂದ ತಪ್ಪಾಯಿತು, ಮನ್ನಿಸಬೇಕು.
ಮರಗುತ್ತಾ ಇದೆಯಾ, ಮರಗುತ್ತಾ ಇದೆಯಾ? ಇದೆಲ್ಲವೂ ನೀನು ಸ್ವಂತ ಬುದ್ಧಿಯಿಂದ ಮಾಡಿದ್ದಲ್ಲ. ನಿನ್ನ ಬುದ್ಧಿಯನ್ನು ತಿರುವು ಮುರುಗೊಳಿಸಿ ಇವನ ಪರಿಚಯವೇ ಸಿಗದ ಹಾಗೆ ಮಾಡಿ ನಿನ್ನ ಕೈಯಾರೆ ಇವನಿಗೆ ಶಿಕ್ಷೆ ಕೊಡಿಸಿ ಬಂದಿದ್ದೇನೆ. ವ್ಯಥಿಸಬೇಡ, ಸತ್ಯ ಧರ್ಮದಿಂದ ಬದುಕು, ಅನುಗ್ರಹ ಉಂಟು.
ಶುದ್ಧ 1 2 3 4 180.
30, 60, 120, 160, 180.
ಹಾ.
ಯಜಮಾನ್ರೆ, ಒಂದು 90 ಉಳಿತು.
ಏನು? ಹಾ.
ಈಗ 180 ಆಯ್ತು.
ಹೌದಾ?
ಹೆಚ್ಚಿಗೆ ಆದದ್ದು ಹೌದು. ಅದು ಏನ್ ಮಾಡುವ ಹೇಳಿ?
ಏನು?
ಆ ವಿಭಾಗದಲ್ಲಿ ಬಾಯಿ ಬಂದಾಗ ಬೈದೆ ನಾನು.
ಹಾ ಹಾ.
ಅವರು ಸಿಕ್ಕಿದ್ರೆ ಒಂದು ಕ್ಷಮೆ ಕೇಳಬೇಕು ಅಂತಿದ್ದೆ.
ಸಿಕ್ಕಿದ್ರೆ ಕ್ಷಮೆ ಕೇಳ್ತೀರಾ?
ಅವತಾರ
ಆ ಕಡೆಯಲ್ಲಿ ನೋಡಿ.
ಇವರು ಮಹಾರಾಜರು.
ಹೌದು.
ಯಜಮಾನ್ರೆ, ಇವರು ಯಾವಾಗ ಬಂದದ್ದೆ?
ಅವರೇ ವಿಭಾಕರ.
ವಿಭಾಕರನೇ ವಿಕ್ರಮಾದಿತ್ಯ, ವಿಕ್ರಮಾದಿತ್ಯನೇ ವಿಭಾಕರ.
ಹೌದು.
ಅವ್ರು ಯಜಮಾನ್ರೆ, ಅದು ಹೀಗೆ ಯಾಕಾಯ್ತ?
ಹೀಗೆಲ್ಲ ಆಗುವುದಕ್ಕೆ ಕಾರಣ ಅವರ ಗ್ರಹಗತಿಯಲ್ಲಿ ಶನೀಶ್ವರನ ಪೀಡೆ.
ಏನು? ಎಂತದ್ದ?
ಶನೀಶ್ವರನ ಕಾಟ.
ಶನಿ ಕಾಟುವ?
ಹಾ.
ಇಲ್ಲ ಗುಂಡ್ಗ ಶನಿಯ ಎಲ್ಲಿಯಾದ್ರೂ ನನ್ನ ಕೈಲಿ ಸಿಗ್ಬೇಕ.
ಏನ್ ಮಾಡ್ತೀರಾ?
ಸಿಕ್ಕಿದ ಹೌದು ಅಂತಾದ್ರೆ ರಟ್ಟೆ ಕೈಯ ಕೇಳ್ತೇನೆ.
ಹಾ. ಹೌದಾ?
ಮಹಾರಾಜ ತಾಗುದು ಅಂತ ಹೇಳಿದ್ರೆ ಏನಂತ ಮಾಡ್ದವ?
ಸಿಕ್ಕಿದ್ರೆ?
ಏನಂತ ಮಾಡ್ದವ? ನಾನು ಯಾರ?
ಯಾರು?
ರಾಜ ಹುಲಿ.
ಹಾ.
ಸರ್ವತ್ರ ಬಿಡ್ಲಿಕ್ಕಿಲ್ಲ.
ಹಾ.
ಗೊತ್ತಾಯ್ತಾ?
ನೀವು ಸಿಕ್ಕಿದ್ರೆ ಮಾತ್ ಮಾತೆಯ?
ಅವನ್ ಸಿಗ್ಲಿ. ರಟ್ಟೆ ಕೈಯ ಕೇಳ್ತೇನೆ. ನಾನು ಯಾರ?
ಹಾ.
ಒಂದು ಶೆಟ್ರು.
ಹೌದು.
ಮಾತು ಹಾಳಾಗುದು ಒಂದೇ, ಪ್ರಾಣ ಹೋಗುದು ಒಂದೇ.
ಮಾತಂದ್ರೆ?
ಮಾತಂದ್ರೆ ಮಾಡ್ತಾ ಅದು.
ಹೌದಾ? ಕೈ ಹಾಕುದೆಯಾ?
ಅದು
ಆ ಕಡೆ ನೋಡಿ.
ಓ, ಈ ಕಡೆಯ?
ಅವರಲ್ಲ, ಈ ಕಡೆ ತಿರುಗಿ ಆ ಕಡೆ ನೋಡಿ ಸ್ವಾಮಿ.
ಏಯ್! ಏನು ರಟ್ಟಕ್ಕೆ ಹಾಕ್ತೀಯ?
ಇಲ್ಲ ದೇವ್ರೆ,
ಎರಡಕ್ಷರದಲ್ಲಿ ನನ್ನನ್ನು ಕರಿತೀಯ?
ಕರೀದಿಲ್ಲ ದೇವ್ರೆ.
ಹೇಳ್ಮೇಲೆ.
ಎದ್ದು ಎದ್ದು.
ಏನೋ ಎಲ್ಲಿ ಕೈ ಹಾಕ್ತೀಯ ನೀನು? ಆ
ತಪ್ಪಾಯ್ತು.
ಸ್ವಲ್ಪ ಹೊತ್ತಿನ ಮುಂಚೆ ಸ್ವರ ಏರಿಸ್ತಾ ಇದ್ದೆ.
ಇಲ್ಲ.
ನೀನು ಯಾವ ಹುಲಿ? ನೀನು ಯಾವ ಹುಲಿಯ? ಹುಲಿ ಬಿಡಿಸ್ತೇನೆ, ನೋಡ್ತೀಯ ಈಗ. ಏನಾಯ್ತು ಲೆಕ್ಕಾಚಾರ?
ಲೆಕ್ಕಾಚಾರ ಹೆಚ್ಚಾಯ್ತು ದೇವ್ರೆ. ನನಗೆ ತಾಕ್ಬಿಡಿ ಅಂತ.
ನಿನಗ ನಿನಗಿನ್ನು ತಾಗ್ಲಿಕ್ಕೆ ಬಿಟ್ಟೆ ನಾನು.
ನನಗೆ ತಾಕ್ಬಿಡಿ ಅಂತ. ನನಗೆ ಯಾವಾಗ ತಾಗಿದ್ದ?
ಎಂದೋ ತಾಗಿದ್ದೇನೆ, ಇನ್ನು ಬಿಟ್ಟಿದ್ದೇನೆ.
ಹೌದಾ?
ಹಾಗಾಗಿ ಇದು ಹೆಚ್ಚಾಯ್ತು ನೋಡು.
ದೇವ್ರ, ಹೆಚ್ಚಾಯ್ತು ಹೌದು.
ನೀನು ಮಹಾಜಿ ಕೂಡ ಹೌದಾ?
ಎಂಜಲ ಕೈಯಲ್ಲೂ ಕಾದು ಹೊಡೆದವನು ನಾನು.
ಕೆಲವರಿಗೆಲ್ಲ ನಾನು ತಾಗುದು ಗೊತ್ತಾಗುದಿಲ್ಲ.
ನನಗೆ ಹೆಚ್ಚಾಗಿದ್ದ.
ಕಟ್ಟೆ ಮೇಲೆ ಮಲಗಿದಂತ ಅವನನ್ನು ಕರ್ಕೊಂಡು ಬಂದ್ಯಾ?
ಹೌದು.
ಮನೇಲಿ ಇರಿಸಿದ್ಯಾ?
ಇರಿಸಿದೆ.
ರಾಜೋಪಚಾರ ಮಾಡಿದ್ಯಾ?
ಉಪಚಾರ ಮಾಡಿದೆ.
ಆ ಮನಸ್ಸು ನಿನಗೆ ಯಾರು ಕೊಟ್ಟಿದ್ದು?
ಯಾರು ಕೊಟ್ಟಿದ್ದ?
ನಾನೇ ನಿನ್ನನ್ನು ಆ ರೂಪದಲ್ಲಿ ಹಿಡಿದಿದ್ದು.
ಹಾ, ನೀವು ಬಿಟ್ರೆ?
ಆ ಬಿಟ್ಟಿದ್ದೇನೆ, ಹಾಗಾಗಿ ಹೆಚ್ಚಾಯ್ತು ನೋಡು.
ದೇವ್ರೆ, ನಾನು ಉಪಚಾರ ಮಾಡ್ತೀನಿ ಯಾರಿಗೆ? ವಿಕ್ರಮಾದಿತ್ಯ ಮಹಾಪ್ರಭುಗಳಿಗೆ. ಎಮ್ಮೆಗೆ ಹಾಕಿದ್ರೆ ಯಾವ್ದು ಬರ್ತದ? ಹಾಲಿನಲ್ಲಿ ಬರ್ತದೆ, ಅದರಂತ ಸಗಣಿಯಲ್ಲಿ ಬರ್ತದೆ.
ಏಯ್ ಏಯ್ ಏಯ್,
ಕೋಡೆ ತಟ್ಟಿ ಇರ್ತೇನೆ ಮಳೆಗಾಲ ಮಾಡಿದ್ದೆ.
ನೀನು ಯಾರೆಲ್ಲ ಕೇಳುತ್ತ?
ನಾನು ಎಲ್ಲಿ ಕೇಳ್ದೆ? ತಟ್ಟಿ ಇರ್ತೇನೆ. ದೇವ್ರೆ, ನನ್ನ ಸಾಮಾನು ಬೇಡ್ತಾ ಇತ್ತು ಈಗ.
ಏನದು ಬೇಡಿಕೆ?
ನಿನ್ನ ಮಗಳು ಮಹಾರಾಜರು ನೋಡಿ ಮೆಚ್ಕೊಂಡಿದ್ದಾಳೆ.
ಆ ಆ
ದೇವರ ಒಂದು ಅನುಗ್ರಹ ಮಾಡಿ.
ನನ್ನ ಮಗಳು ಮಹಾರಾಜರನ್ನು ನೋಡಿ ಮೆಚ್ಚಿಕೊಂಡಿದ್ದಾಳೆ.
ಎಲ್ಲವೂ ಸ್ವಾಮಿ ಇಚ್ಛೆಯಂತೆ ಆಗಲಿ.
ನಿನ್ನ ಪರಿವಾರದವರು ನಿನ್ನ ಪರಿವಾರದವರು ಒಟ್ಟಾಗಿ ಬಂದು ಶ್ರೇಷ್ಠಿ ಮನೆಯಲ್ಲಿ ಮದುವೆ ಮಾಡಿಸಿ.
ಇದಂತಹ ನ್ಯಾಯ ಇಲ್ಲದೆ ಹೋದ್ರೆ ಮಹಾರಾಜರ ಮಗಳು ಒಂದು ಶೆಟ್ರಮಲ್ಲ.
ಮಹಾರಾಜರಿಗೆ ಶೆಟ್ರ ಹೆಣ್ಣಾದೀತ?
ಒಂದ್ ನಾಲ್ಕು ಜನ ಬರ್ತಾರೆ.
4-5 ಲಕ್ಷ ಮಂದಿ ಬರ್ತಾರೆ. ವಿಕ್ರಮಾದಿತ್ಯನ ಮದುವೆ ಅದು.
4 ಲಕ್ಷ
ಏಯ್, ಎಲ್ಲಿಗೆ ಮುಂದೆ ಹೋಗೋದು ನೀನು?
ಹೋಗ್ಲಿಕ್ಕಿಲ್ಲ.
ಸರಿ ಇದ್ದದ್ದು ಅದನ್ನೊಂದು ತೆಗಿತೀಯಾ?
ದೇವ್ರೆ, ನಾನು ಮೊದಲೇ ಹೇಳ್ತೆ,
ಎಂತ?
ಸಾರಿ ಸಮ ಉಪ್ಪಾಗ್ತಿರ್ಸಿ ಅಂತ ಬಂದವ್ರನ್ನ ಉಪ್ಪು ನೀರು ಕೊಡದೆ ಹೋಗುದು ಅಂತ ವ್ಯವಸ್ಥೆ ಮಾಡ್ತೀನಿ. ಹಾ.
ಏ, ನಿನ್ನ ಕೈಯಲ್ಲಿ ತಟ್ಟೆ ಕೋಲ್ ಕೊಟ್ಟು ಊರ್ನಲ್ಲಿ ಕಳಿಸ್ತೇನೆ, ಹೋಗಿ ಹೋಗು ಹೋಗು. ನಿನ್ನ ಮನಸ್ಥಿತಿ ಹೇಗುಂಟು ಎಂಬ ಕಾರಣಕ್ಕಾಗಿ ಕೇಳಿದ್ದು. ನಿನ್ನ ಮನೆಯಲ್ಲಿ ಮಾಡುವುದು ಬೇಡ. ವಿಕ್ರಮಾದಿತ್ಯನ ಮದುವೆ ಚಂದ್ರಸೇನನ ಅರಮನೆಯಲ್ಲಿ ಬಹು ವಿಜೃಂಭಣೆಯಿಂದ ನೆರವೇರಿಸು. ಸಂಪೂರ್ಣವಾದಂತಹ ಅನುಗ್ರಹ ಉಂಟು.
ಹಾಗೆ ಪರಮಾತ್ಮ, ನನ್ನದೊಂದು ಆ ಬೇಡಿಕೆ ಪರಮಾತ್ಮ.
ಹೇಳು ಮಗು. ಅದೇನು ಕಂದ?
ನನ್ನ ಗ್ರಹಗತಿಯನ್ನು ಸೇರಿದ ದಶೆಯಿಂದಲಾಗಿ ನೀನು ನನ್ನ ಮನದ ದೇವರು ನೀನು ಹಾಗೆ ಆದೇ ಭಗವಂತ.
ಹಾ.
ಹಾಗೆಯೇ ನನ್ನ ಬೇಡಿಕೆ, ನನ್ನದಾದಂತಹ ಪುರದ ದೇವರು ನೀನಾಗಬೇಕು ಎನ್ನುವಂತ ಆಸೆಗೆ ಒಳಗಾಗಿದ್ದೇನೆ.
ಆಗಲಿ ಮಗು.
ನನ್ನದೇ ಆದಂತಹ ಉಜ್ಜಯಿನಿಯಲ್ಲಿ ನಿನ್ನ ದೇಗುಲವನ್ನು ನಿರ್ಮಾಣ ಮಾಡುತ್ತೇನೆ ಭಗವಂತ.
ಸರಿ ಕಂದ.
ನಿರ್ಮಾಣ ಮಾಡಿರುವಂತಹ ಸಂದರ್ಭದಲ್ಲಿ ನೀನು ಅಲ್ಲಿ ಬಂದು ಸ್ಥಿರವಾಗಿ ನೆಲೆಯಾಗಿ ನಿಲ್ಲಬೇಕು ಎನ್ನುವ ಹಾಗೆ ನಿನ್ನಲ್ಲಿ ಬೇಡುತ್ತಾ ಇದ್ದೇನೆ.
ಹಾ.
ನೀನು ಸ್ಥಿರವಾಗಿ ನೆಲೆಯಾಗಿ ನಿಂತಿರುವಂತಹ ಕ್ಷೇತ್ರ ಎನ್ನುವಂಥದ್ದು ಗಣ್ಯ ಕ್ಷೇತ್ರವಾಗಲಿ, ಪುಣ್ಯಕ್ಷೇತ್ರವಾಗಲಿ, ಶ್ರೀ ಕ್ಷೇತ್ರವಾಗಲಿ, ಶ್ರೀ ಕ್ಷೇತ್ರಕ್ಕೆ ಕಷ್ಟ ಕಾರ್ಪಣ್ಯಗಳಿಂದ ಹೊತ್ತು ಬಂದಿರುವಂತಹ ಸಂದರ್ಭದಲ್ಲಿ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುವ ಇಷ್ಟ ದೇವರಿನಾಗಬೇಕು ಎನ್ನುವ ಹಾಗೆ ಭಕ್ತಿಪೂರ್ವಕವಾಗಿ ಬೇಡುತ್ತಾ ಇದ್ದೇನೆ ಪರಮಾತ್ಮ.
ಹಾ. ಕಲಿಯುಗದಲ್ಲಿ ಅನುಗ್ರಹ ನಿಗ್ರಹ ಶಕ್ತಿ ಸಂಪನ್ನನಾದಂತ ನಾನು ಕಲಿಪುರುಷನಾಗಿ ಮೆರೆದಾಡಲಿಕ್ಕಿದ್ದೇನೆ. ಯಾರು ಸತ್ಯಧರ್ಮದ ದಾರಿಯಲ್ಲಿ ನಡೆದುಕೊಂಡು ಬಂದು ಕಷ್ಟ ಎನ್ನುವ ಹಾಗೆ ಕಣ್ಣೀರಿಟ್ಟಂತಹ ಕಾಲದಲ್ಲಿ ಅವರ ಮನದ ಇಷ್ಟದೇವನಾಗಿ ಗೋಚರಿಸುತ್ತೇನೆ.
ಮಂಗಳ ಮೂರ್ತಿಯಾದ ನನ್ನ ಪಾಲಿಗೆ ಮಂಗಳಾರತಿಯ ಸೇವೆ ಪರಮಾತ್ಮ.
ಎತ್ತಿದರ ಆರತಿಯ ಶನೇಶ್ವರಗೆ, ಬೆಳಗಿದರ ಆರತಿಯ ರಾಜನಂದನಗೆ, ಭಕ್ತರ ಮನದ ಅಭಿಷ್ಟಾವ ಫಲಿಸುವ ದೇವಾದಿದೇವ ರಾಜನಂದನಗೆ, ಎತ್ತಿದರ ಆರತಿಯ ಶನೇಶ್ವರ, ಬೆಳಗಿದರ ಆರತಿಯ ಶನೇಶ್ವರಗೆ, ಎತ್ತಿದರ ಆರತಿಯ ನೀಲಾಂಜನ ಸಮಭಾಗ ರವಿಪುತ್ರ ಯಮಾಗ್ರಜಂ ಛಾಯಮಾರ್ತಾಂಡ ಸಂಭೂತ ತ್ವಂ ನಮಾಮಿ ಶನೇಶ್ವರ. ರಾಜಪಮಣಿ ಮಣಿ ರತ್ನ ಪೀಠದಲ್ಲಿ ರಾಜಾಧಿರಾಜ ವಿಕ್ರಮಾರ್ಜುನರು ರಾಜವಂದನೆ ಜಗದೋಪಿರಲು ರಾಜವಂದನೆ ಕಣಿವಾಳದಲ್ಲಿ ರಾಜಸಾರಥಿಯ ಬೆಳಗಿದವು ಶೋಭಾನೆ.
ಶುಭವಾಗಿ.
ಅಪ್ಪ, ವಂದಿಸಿಕೊಂಡೆ.
ಯಾರೇ ಆಗಲಿ ಜೀವನದಲ್ಲಿ ಸ್ವಾಮಿ ತಮ್ಮದಾದಂತಹ ಗೃಹ ಪ್ರವೇಶ ಮಾಡಿದ್ದಾನೆ ಎನ್ನುವ ಕಾರಣಕ್ಕಾಗಿ ಯಾರೂ ಖಿನ್ನರಾಗಬಾರದು. ಪ್ರಪಂಚದಲ್ಲಿ ಸತ್ಯಾರ್ಥರಾಗಿ ಬಾಳಿದ್ಯಾದ್ರೆ, ಧರ್ಮಾತ್ಮರಾಗಿ ಬದುಕಿದ್ಯಾದ್ರೆ ಒಂದಲ್ಲ ಒಂದು ಕಾಲದಲ್ಲಿ ಭಗವಂತನ ದಯೆ ಎನ್ನುವಂಥದ್ದು ನಮ್ಮ ಪಾಲಿಗೆ ಸಿಕ್ಕಿಯೇ ಸಿಗುತ್ತದೆ ಎನ್ನುವುದಕ್ಕೆ ಸಾಕ್ಷಿ ಆಧಾರ ನಾನೇ ಆಗಿದ್ದೇನೆ. ಹಾಗೆ ಇಲ್ಲಿಯ ತನಕ ನಡೆದಿರುವಂಥದ್ದು ಶನೇಶ್ವರ ಮಹಾತ್ಮೆ ಎನ್ನುವಂತಹ ಪುಣ್ಯಮಯವಾದಂಥ ಕತೆ. ಇಂತಹ ಕಥೆಯನ್ನು ಯಾರು ಆಡಿಸಿದ್ದಾರೋ, ಯಾರು ಆಡಿದ್ದಾರೋ, ಯಾರು ಬೆಳಗಿನ ತನಕ ಕುಳಿತು ನೋಡಿದ್ದಾರೋ ಅವರೆಲ್ಲವರ ಪಾಲಿಗೆ ನಮ್ಮ ಆರಾಧ್ಯ ಮೂರ್ತಿಯಾದಂಥ ಸ್ವಾಮಿ ಶನೇಶ್ವರನು, ಜೋಗಿಯ ಮಹಾಗಣಪತಿಯು, ನಮ್ಮ ಮಾತೆಯಾದಂಥ ಮಹಾಂಕಾಳಮ್ಮನವರು ಸಕಲ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕರುಣಿಸಲಿ ಎನ್ನುವ ಹಾಗೆ ಕೇಳಿಕೊಳ್ಳುತ್ತಾ ಈ ಕಥೆಗೆ ಮಂಗಳ ಹಾಡುವಂತ ಆ ಕ್ಷಣಗಳಲ್ಲಿ ನಮ್ಮದಾದಂತಹ ಸ್ವಾಮಿಯ ನಾಮೋಚ್ಚಾರವನ್ನು ಎಲ್ಲರೂ ಒಂದಾಗಿ ಗೈಯೋಣ. ಓಂ ನಮೋ ಶನೇಶ್ವರ, ಓಂ ನಮೋ ಶನೇಶ್ವರ, ಓಂ ನಮೋ ಶನೇಶ್ವರ.
ಅಮ್ಮ ನಿಮ್ಮ ಮನೆಗಳಲ್ಲಿ ನಮ್ಮ ರಂಗನ ಕಂಡಿರೆ, ನಮ್ಮ ಕೃಷ್ಣನ ಕಂಡಿರೆ. ಅಮ್ಮ ನಿಮ್ಮ ಮನೆಗಳಲ್ಲಿ ನಮ್ಮ ರಂಗನ ಕಂಡಿರೆ, ನಮ್ಮ ಕೃಷ್ಣನ ಕಂಡಿರೆ. ಕಾಶಿ ಪೀತಾಂಬರ ಕೈಯಲ್ಲಿ ಕೊಡಲು, ಕಾಶಿ ಪೀತಾಂಬರ, ಕಾಶಿ ಪೀತಾಂಬರ ಕೈಯಲ್ಲಿ ಕೊಡಲು, ಕುದಿದ ಶ್ರೀಗಂಧ ಮೈಯೆಲ್ಲ ಘಮ ಘಮ, ಕುದಿದ ಶ್ರೀಗಂಧ ಮೈಯೆಲ್ಲ ಘಮ ಘಮ, ಮೈಯೆಲ್ಲ ಘಮ ಘಮ. ಲೇಮಾಗಿ ತುಳಸಿಯ ಮಾಲೆಯ ಧರಿಸಿದ, ಲೇಮಾಗಿ ತುಳಸಿಯ ಮಾಲೆಯ ಧರಿಸಿದ ವಾಸುದೇವನ ಕಂಡಿರೆ. ಅಮ್ಮ ಮನೆಗಳಲ್ಲಿ ನಮ್ಮ ರಂಗನ ಕಂಡಿರೆ, ನಮ್ಮ ಕೃಷ್ಣನ ಕಂಡಿರೆ. ಆದಿದೇವ ಸಕಲಾಗಮ ಪೂಜಿತ ಯಾದವ ಕುಲ ಮೋಹನ ರೂಪ, ವೇದೋದಾರಕ ತಿರುಪತಿ ವೆಂಕಟ ವೇಣುನಾಥ ಪ್ರಿಯ ನಮೋ ನಮೋ. ನಾರಾಯಣ ನಮೋ ನಮೋ, ನಾರದ ಸನ್ನುತ ನಮೋ ನಮೋ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಕಿ ಪುತ್ರ ಮಂಗಲಂ ಗರುಡಧ್ವಜ ಕೃಷ್ಣಾಯ ವಾಸುದೇವಾಯ ದೇವಕಿ ನಂದನಾಯ ಚ ನಂದಗೋಪಕುಮಾರಾಯ ಶ್ರೀ ಗೋವಿಂದಾಯ ನಮೋ ನಮಃ.